ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಹಾಯ್ ಎಲ್ಲ ನನ್ನ ಎಲ್ಲ ಯೂಟ್ಯೂಬ್ ಸಹೋದರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ತೇನೆ. ಯೇಸು ಕ್ರಿಸ್ತನ ಕೃಪೆ ನಿಮ್ಮೆಲ್ಲರ ಸಂಗಡ ಸದಾಕಾಲ ಇದ್ದು 2026ನೇ ವರ್ಷ ಪೂರ್ತಿ ನಿಮಗೆ ಇದ್ದು ನಿಮ್ಮನ್ನು ನಡೆಸಲಿ, ನಿಮ್ಮನ್ನು ಕಾಪಾಡಲಿ. ನಮ್ಮ ದೇವರು ಒಳ್ಳೆಯವನು, ಒಳ್ಳೆಯ ಕಾರ್ಯ ಮಾಡುವಂಥ ದೇವರು. ಅದಕ್ಕಾಗಿ ಆತನ ನಾಮಕ್ಕೆ ಎಲ್ಲ ಮಹಿಮೆಯನ್ನು ಸಲ್ಲಿಸ್ಕೊಳ್ಳೋಣ. ನೀವೆಲ್ಲರೂ ದೇವರ ಮಹಾಕೃಪೆಯಿಂದ ಚೆನ್ನಾಗಿದೆ ಅಂತ ನೆನೆಸ್ತಾ ಇದ್ದೀನಿ ಮತ್ತು ನಿಮ್ಮೆಲ್ಲರ ಪ್ರಾರ್ಥನೆಯಿಂದ ನಾನು ಕೂಡ ಚೆನ್ನಾಗಿ, ನನ್ನ ಕುಟುಂಬ, ನನ್ನ ಸೇವೆ ಚೆನ್ನಾಗಿ ನಡೀತಾ ಇದೆ. ಎಲ್ಲ ಮಹಿಮೆ ದೇವರ ಸಲ್ಲಲಿ. ವಿಶೇಷವಾಗಿ ಪ್ರೇರೆ, ಒಂದು ಟಾಪಿಕ್ ಧನ್ಯರು ಯಾರು ಎಂಬುದಾಗಿ ಪ್ರತಿದಿನ ಒಂದು ಸಣ್ಣ ಒಂದು ಸಂದೇಶ ನಿಮಗೆ ತರಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ದೇವ್ರ ಮಹಾಕೃಪೆ ನನಗೆ ಸಹಾಯ ಮಾಡಲಿ. ಹಾಗಾಗಿ ಆದಿಕಾಂಡದಿಂದ ಪ್ರಕಟಣೆ ತನಕ ಎಷ್ಟೋ ಧನ್ಯರು ಇದೆ. ಆದರೆ ಕೀರ್ತನೆ ಭಾಗದಲ್ಲಿರುವಂಥ ಧನ್ಯರು ಯಾರೆಂಬುದಾಗಿ ನಾವು ಧ್ಯಾನ ಮಾಡಿಕೊಳ್ಳೋಣ. ಮೊದಲನೇದಾಗಿ ಇವತ್ತು ಕೀರ್ತನೆ 1ನೇ ಅಧ್ಯಾಯ 2ನೇ ವಚನದಲ್ಲಿ ನಾವು ನೋಡುವಾಗ, ಯೆಹೋವನು ಧರ್ಮಶಾಸ್ತ್ರದಲ್ಲಿ ಆನಂದ ಪಡುವನಾಗಿ ಅದನ್ನೇ ಹಗಲಿರುಳು ಧ್ಯಾನಿಸ್ತಿರುವವರು ಅವರು ಎಷ್ಟೋ ಧನ್ಯರು ಎಂಬುದಾಗಿ ಹೇಳ್ತಾರೆ. ಅಂದರೆ ಯೆಹೋವನ ಧರ್ಮಶಾಸ್ತ್ರ ಅಂದರೆ ದೇವರು ನಮಗೋಸ್ಕರ ಕೊಟ್ಟಂಥ ಈ ಸತ್ಯವೇದದಲ್ಲಿ ಇರುವಂಥ ವಾಗ್ದಾನಗಳನ್ನು ಕೈಕೊಂಡು, ಆತನ ಮಾತುಗಳನ್ನು ಕೈಕೊಂಡು, ಅದನ್ನು ಧ್ಯಾನಿಸುತ್ತಾ, ಅದರಲ್ಲಿ ಸಂತೋಷ ಪಡುತ್ತಾ, ಆ ವಾಕ್ಯಗಳ ಒಂದೊಂದಾಗಿ ಧ್ಯಾನಿಸುತ್ತಾ, ಅದರಲ್ಲಿ ದೇವರು ಕೊಡುವಂಥ ಆನಂದವನ್ನು ನಾವು ಅನುಭವಿಸುವರಾಗಿ ಮತ್ತು ಅದನ್ನೇ ನಾವೇನು ಮಾಡಬೇಕು, ಹಗಲಿರುಳು ಧ್ಯಾನಿಸುತ್ತಾ ಜೀವಿಸುವಾಗ ನಮ್ಮ ಜೀವಿತದಲ್ಲಿ ಎಷ್ಟೋ ಧನ್ಯತೆ ಕೊಡ್ತದೆ ಎಂಬುದಾಗಿ ಬೈಬಲ್ ಸ್ಪಷ್ಟವಾಗಿ ಹೇಳ್ತಾ ಇದೆ. ಆದರೆ ನಾವು ಹಗಲಿರುಳು ಅದನ್ನು ಧ್ಯಾನಿಸಬೇಕಾದ್ರೆ ನಮ್ಮಲ್ಲಿರುವಂಥ ಲೋಕದ ಆಸೆಗಳನ್ನು ನಾವು ತ್ಯಜಿಸಬೇಕಾಗಿದೆ. ಲೋಕದ ಆಸೆಗಳೇನೆಂದರೆ, ಮೊದಲನೇದಾಗಿ ದುಷ್ಟರ ಆಲೋಚನೆಯಂತೆ ನಾವು ನಡ್ಕೊಳ್ಬಾರ್ದು. ಎರಡನೇದಾಗಿ ನೋಡುವಾಗ ಪಾಪಾತ್ಮರ ಮಾರ್ಗದಲ್ಲಿ ನಾವು ನಿಂತುಕೊಳ್ಳಬಾರ್ದು. ಮೂರನೇದಾಗಿ ಧರ್ಮ ನಿಂದಕರೊಡನೆ ಕೂತ್ಕೊಳ್ಳಬಾರ್ದು. ಯಾಕಂದರೆ ದುಷ್ಟರು ಯಾವಾಗಲೂ ಕೆಟ್ಟದ್ದನ್ನೇ ಆಲೋಚನೆ ಮಾಡ್ತಾ ಇರ್ತಾರೆ. ಆ ದುಷ್ಟರ ಸಹವಾಸ ಮಾಡುವಾಗ ನಾವು ಕೂಡ ಕೆಟ್ಟ ಆಲೋಚನೆ ಮಾಡಿ ನಮಗೆ ದೇವರು ಕೊಡುವಂಥ ಧನ್ಯತೆಯನ್ನು ನಾವು ಹಾಳು ಮಾಡ್ಕೊಳ್ತೀವಿ. ಪಾಪಾತ್ಮರ ಮಾರ್ಗದಲ್ಲಿ ನಾವು ನಿಂತ್ಕೊಂಡ್ರೆ ಪಾಪಾತ್ಮರು ಯಾವಾಗಲೂ ಪಾಪಗಳ ವಿಷಯದಲ್ಲಿ, ಆ ಕೆಡುಕು ವಿಷಯದಲ್ಲಿ ಅವರು ಯೋಚನೆ ಮಾಡ್ತಾರೆ. ಅಂಥವ್ರ ಜೊತೆಯಲ್ಲಿ ಕೂಡ ನಾವು ನಿಂತ್ಕೊಂಡ್ರೆ ಏನಾಗುತ್ತೆ? ನಾವು ಕೂಡ ಪಾಪಾತ್ಮರಾಗ್ತೀವಿ. ಕಳ್ಳನ ಜೊತೆಯಲ್ಲಿದ್ದರೆ ಕಳ್ಳವನು, ಒಳ್ಳೆಯವನ ಜೊತೆಯಲ್ಲಿದ್ದರೆ ಒಳ್ಳೆಯವನೆಂಬ ಒಂದು ನಾಣ್ಣುಡಿದೆ. ಹಾಗಾಗಿ ಪಾಪಾತ್ಮರ ಜೊತೆಯಲ್ಲಿ ನಾವು ನಿಂತ್ಕೊಂಡ್ರೆ, ನಾವು ಪಾಪ ಮಾಡಿದ್ರು ಅವರಿಗೆ ಆ ಜೊತೆಗಾರರ ಸ್ನೇಹ ಬೆಳೆಸೋದ್ರಿಂದ ನಾವು ಕೂಡ ಪಾಪಿಗಳಾಗೋದಕ್ಕೆ ಅವಕಾಶಗಳುಂಟು. ಹಾಗಾಗಿ ಧರ್ಮ ನಿಂದಕರನ್ನೇ ಕೂತುಕೊಳ್ಳದೆ, ಈ ಲೋಕದಲ್ಲಿ ನಾವು ನೋಡುವಾಗ, ಎಸ್ಪೆಷಲಿ ನಮ್ಮ ಕರ್ನಾಟಕ ರಾಜ್ಯ ಮತ್ತು ನಮ್ಮ ಭಾರತ ದೇಶದಲ್ಲಿ ಧರ್ಮ ನಿಂದನೆ ಅನ್ನೋದು ಜಾಸ್ತಿ ಇದೆ. ಧರ್ಮ ನಿಂದನೆ ಅನ್ನೋದು ಜಾಸ್ತಿ ಇದೆ. ಮೇಲು ಕೀಳು ಎಂಬುದಾಗಿ ಜಾಸ್ತಿ ಇದೆ. ಆದ್ದರಿಂದ ಅಂಥವರ ಸಹವಾಸದಿಂದ ನಾವುಗಳು ದೂರವಾಗಿದ್ದು, ನಾವು ದೇವರ ವಾಕ್ಯವನ್ನು ಪ್ರತಿದಿನ ಅಭ್ಯಾಸ ಮಾಡುತ್ತಾ, ದೇವರ ವಾಕ್ಯದಲ್ಲಿ ನಮಗೆ ದೇವರು ಏನು ಮಾತನಾಡ್ತಾನೋ ಆ ವಾಕ್ಯಗಳನ್ನು ಧ್ಯಾನಿಸುತ್ತಾ, ಅದರಲ್ಲಿ ಸಂತೋಷ ಪಡ್ತಾ, ಅದನ್ನು ಏನು ಮಾಡಬೇಕು? ಹಗಲು ಇರುಳು ಅಂದರೆ ನಾವು ಕೆಲಸ ಮಾಡುವಾಗ ಕೂಡ ದೇವರ ನಾಮನ ಜ್ಞಾಪಿಸ್ಕೋಬೋದು, ದೇವ್ರಿಗೊಂದು ಸ್ತೋತ್ರ ಹೇಳ್ಬೋದು, ಆ ಹಾಡುಗಳನ್ನು ಹಾಡ್ಕೋಬೋದು, ವಾಕ್ಯವನ್ನು ಮೆಲುಕಾಕ್ತಾ ಇರ್ಬೋದು. ಈ ರೀತಿ ಹಗಲು ಇರುಳು ಎಲ್ಲ ಸಂದರ್ಭಗಳಲ್ಲಿ ದೇವರ ನಾಮವನ್ನು ನಾವು ಧ್ಯಾನಿಸುವಾಗ, ಅದನ್ನು ಪಠಿಸುವಾಗ ಅಂಥ ವ್ಯಕ್ತಿಗಳು ಎಷ್ಟು ಧನ್ಯರೆಂಬುದಾಗಿ ಸತ್ಯ ಹೇಳ್ತಾ ಇದೆ. ಹಾಗಾಗಿ ಪ್ರಿಯ ನನ್ನ ಸಹೋದರ ಸಹೋದರಿಯರೇ, ನಾವೆಲ್ಲರೂ ಸತ್ಯವೇದವನ್ನು ಪ್ರತಿದಿನ ಓದುತ್ತಾ, ಕಲಿಯುತ್ತಾ, ಅಭ್ಯಾಸ ಮಾಡುತ್ತಾ, ದೇವರ ಒಂದು ಹತ್ತಿರ, ದೇವರ ಸಾನ್ನಿಧ್ಯದಲ್ಲಿ ನಾವು ಸಮಯ ಕಳೆಯೋಣ. ನಮ್ಮ ಜೀವಿತಗಳು ಅದು ದೇವಾದಿ ದೇವನು ಧನ್ಯನಾಗಿ ಮಾಡಲಿ. ಸಣ್ಣ ಪ್ರಾರ್ಥನೆ. ಪ್ರೀತಿಯುಳ್ಳ ಏಸಯ್ಯ, ಈ ವಾಕ್ಯ ಕೇಳಿದ ಎಲ್ಲ ಮಕ್ಕಳನ್ನು ಆಶೀರ್ವದಿಸು. ಎಲ್ಲ ನಿನ್ನ ಮಕ್ಕಳನ್ನು ಆಶೀರ್ವದಿಸು. ಸದಾಕಾಲ ಈ ಸತ್ಯವೇದನ್ನು ಪಠಿಸುತ್ತಾ, ಓದುತ್ತಾ, ಕಲಿಯುತ್ತಾ, ಧ್ಯಾನ ಮಾಡುತ್ತಾ, ನಿನ್ನ ಸತ್ಯವೇದದಲ್ಲೇ ಆನಂದ ಪಡುವರಾಗಿ ಜೀವಿಸುವಾಗ ಅವರ ಜೀವಿತ ಎಷ್ಟೋ ಧನ್ಯತೆ ಎಂಬುದಾಗಿ ನೀನು ಹೇಳಿದ್ದೀಯ. ಹಾಗೆ ಎಲ್ಲರೂ ನಡ್ಕೊಳ್ಳುವ ಹಾಗೆ ನೀನು ತಾನೇ ಸಹಾಯ ಮಾಡಿ ಆಶೀರ್ವದಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ ತಂದೆ, ಆಮೇನ್, ಆಮೇನ್.